ಏನ ಅಲ್ಲಪ್ಪ, ನೀನು ಆಗಿರೋದು 10ನೇ ತಾರೀಕು, ಅಲ್ಲಿವರೆಗೆ ಸುಮ್ಮನೆ ಕೂತು ಈಗ ಬಂದ್ಬಿಟ್ಟು ಹೇಳಿದ್ರೆ ಯಾರು ಇದು ಮಾಡ್ತಾರಾ?
ಹೇಳ್ಬೇಡ ಅಂತೇಳಿ ಒಬ್ಬ ಗನ್ ತಗೊಂಡು
ಅವನು ಹೇಳ್ಬೇಡ ಅಂತ ಗನ್ನಾರು ಇಡ್ತಾನೆ, ಏನಾರು ಇಡ್ತಾನೆ. ನಾನು ಇದ್ನಲ್ಲ, ಬಂದಿದ್ಯಾ ನೀನು? ಇಷ್ಟೆಲ್ಲ ಸಸ್ಪೆಂಡ್ ಮಾಡಿ ಬಿಸಾಕ್ತಿದ್ನಲ್ಲ ಅವ್ರನ್ನ. 15 ದಿವಸದ ಮೇಲೆ ಬಂದ್ರೆ ಯಾವ ಕೇಸ್ ಆಗುತ್ತೆ ಹೇಳು?
ಜಡ್ಜ್ ಹತ್ರ ಹೇಳೋಣ ನೋಡಿದೆ, ಜಡ್ಜ್ ಹತ್ರ ಹೇಳಕ್ಕೆ ಹೇಳಿದ್ರೆ ಗೊತ್ತಲ್ಲ, ಮನೆ ಹೊಡೆದು ಹೇಳ್ಕೊ ಬಂದು ಶೂಟ್ ಮಾಡ್ತೀನಿ.
ಅವೆಲ್ಲ ಕಾನೂನು ಆಗುತ್ತಾನ? ನೀನು ಸುಮ್ಮನೆ ಕತೆ ಹೇಳ್ಬೇಡ. ಈಗ ತಪ್ಪು ನಿಂದಿದೆ. ಈಗ ಏನದಕ್ಕೆ ಯಾರು ಮನೆ ಕಡೆ ಯಾರು? ನೀನಾ? ಅಕ್ಕ. ಹಾ, ಎಲ್ಲಿದ್ದಾರೆ ಯಾರು? ಸರಿಯಪ್ಪ, ನೀನು
ಕೈ ಆಪರೇಷನ್ ಆಗಿರೋದು.
ತಿರುಪಿದ.
ಹೊಡಿಬೇಡ ಅಂತ ಹೇಳಿದ್ರೆ ಇಲ್ಲಿ ಹೊಡೆದು
ಕೈಯಿಂದ ತೀರ್ಪಿಟ್ಟಿದೆ.
ಹೊಡೆದು ಇಲ್ಲಿ ತಿರುಪಿ.
ಎತ್ತಬೇಕು ಮನ್ಸ್ಬೇಕು ಸರ್, ನಮ್ಮ ಕಡೆ ಆಗಲ್ಲ. ಅವ್ನು ಇಬ್ರು ಹಿಡಿದು ಎತ್ತಬೇಕು ಬಾತ್ರೂಮ್.
ಸರಿಯಮ್ಮ, ಇದಕ್ಕೆ ನೀವು ಹೊಡೆದಾಗ ನಮ್ಗೆ ಬರ್ಬೇಕಲ್ಲ, ನೀವೇನೋ ಹೇಳ್ದೆ ನಮಗೇನ್ ಕನಸ?
ಈ ಕೈಯಾಗ ಊಟ ಮಾಡಕ್ಕಾಗಲ್ಲ.
ನಾನು ಸಾಗರದಲ್ಲಿ ಇದ್ನಲ್ಲ, 6ನೇ ತಾರೀಕುವರೆಗೂ ನಾನು ಇದ್ದೀನಲ್ಲ.
ಎರಡು ಆಪರೇಷನ್ ಐತಿ ಈಗ.
ಭಾರಿ ಇದೆ.
ಊಟ ಮಾಡಿಸ್ಬೇಕು,
ಕಂಪ್ಲೇಂಟ್ ಇದು ಮಾಡ್ತಿದ್ದೆ ನಾನು. ಆದ ತಕ್ಷಣ ಸಿಟಿ ಸ್ಕ್ಯಾನ್ ಎಲ್ಲ ಮಾಡಿಸಿದೆ. ಈ ಬದಿ ಮೂಳೆ ಮುತ್ತ ಸ್ಟೀಲ್ ರಾಡಲ್ಲಿ ಎಲ್ಲಿ ಹೊಡೆದಿದ್ದಾನೆ ಹಿಂದಕ್ಕೆ.
ಅದೆಲ್ಲ ರಿಪೋರ್ಟ್ ಆಗಿದೆ, ಬರಬ್ಬರ ಕೊಟ್ಟಿದ್ದೀರಾ?
ಸರ್, ಅದು 7 ರಿಬ್, ಒಂದು 7ನೇ ರಿಬ್ಬು ಕಟ್ಟಾಗಿದೆ.
ಅಟೆಂಪ್ಟ್ ಮರ್ಡರ್ ಕೊಡ್ಬೇಕಾಯ್ತು ಕೇಸ್ ಅದ.
ಇಲ್ಲೊಬ್ಬ ಇಲ್ಲೊಬ್ಬ ಮೆಟ್ಕೊಂಡು ಕೈ ಹಿಂಗೆ ಹಿಂಗೆ ಹಿಡಿದು ಅದೇ ಇಲ್ಲಿ ಮೆಟ್ಟಿರೋದು.
ಎದೆ ಇಲ್ಲಿ ಇದೈತೆ ಸರ್, ಹೇಳಕ್ಕಾಗಲ್ಲ.
ಈ ಬೋನ್ ಕಟ್ಟಾಗಿದೆ.
ಅದು 7ನೇ.
ಸರಿ ಆಯ್ತು, ಪರಪರದ ರಿಪೋರ್ಟ್ ಕೊಡಿ. ಅದ್ರ ಇನ್ನೊಂದು FIR ಇನ್ನೊಂದು ಮಾಡಕ್ಕೆ ಇದು ಮಾಡಿಸ್ಬಿಟ್ಟು ಇನ್ನೊಂದು ಅಪ್ಡೇಟ್ ಮಾಡ್ಕೊಳ್ಳಿ. ಅದದು ಮತ್ತೆ ರಿಪೋರ್ಟ್ ಕೊಡಿ. ಇದು FIR ಮಾಡಿಬಿಟ್ಟು 407 307 ಮಾಡಿಸ್ಬೇಕಿದು, ಅಟೆಂಪ್ಟ್ ಮರ್ಡರ್ ಅಂತ ಮಾಡಿಸ್ಬೇಕಿತ್ತು, ಗೊತ್ತಾಯ್ತಾ? ಹಾಂ.
ಕಾಲು ಕಟ್ಕೊಂಡು ಹತ್ತು ನಿಂತ್ಕೊಳ್ಳೋದು ಸರ್, ಇಬ್ರು ಇಬ್ಬಿಬ್ರು ಈಚೆ ಇಲ್ಲಿ.
ಈಗ ನೋಡಪ್ಪ, ಈಗ ನೀನ್ ಕೇಸ್ ಹೋಗಿದ್ಯಾ, ನಾವು ಈಗ ಅವ್ರ ಮೇಲೆ ಏನು ಕ್ರಮ ತಗೊಳಕ್ ಬರೋದಿಲ್ಲ ಈಗ. ಯಾಕಂದ್ರೆ ಕೇಸ್ ಹೋಗಿದೆ, ಕೇಸಲ್ಲೇ ಆಗಿದೆ. ಈಗ ನಾ ಕೇಸ್ ಆದ್ಮೇಲೆ ನಾನು ಏನು ಮಾಡಕ್ ಬರೋದಿಲ್ಲ ಈಗ, ಅಲ್ವಾ? ನೀ ಕೇಸ್ ಮಾಡ್ದೋದ್ರೆ ಅವ್ರ ಮೇಲೆ ಸಸ್ಪೆಂಡ್ ಮಾಡ್ಬೋದು ಅವಕಾಶ ಇತ್ತು ನಮಗೆ, ಅಲ್ವಾ? ಆದ್ರೂ ಈ ಕ್ರಮ ತಗೊಳ್ತೀನಿ ಅವ್ರನ್ನ, ಗೊತ್ತಾಯ್ತಾ? ನೀನು ಆರಾಮ ಇರು. ಈಗ ಹೇಗಿದ್ದಾರೆ? ಬರೋಬ್ಬರ ಟೆನ್ಷನ್ ಆಗಿಲ್ಲ. ನೀನೇನು ಏನ್ ಮಾಡ್ತಿದ್ದೆ? ನಾನಿರ್ಲಿಲ್ಲ ಇಲ್ಲ ನೀನು.
ಅದೇ ತರ ಮಾಡಿದ್ರು ಅವ್ರು.
ಅದು ಮಾಡಲಿ, ನೀನೇನ್ ಮಾಡ್ತಿದ್ದೆ? ನನಗೆ ಹೇಳ್ಬೇಕಾಯ್ತಲ್ಲ.
ನಾನು ಕೂಗದೆ.
ಬೇಡ, ಗಂಟೆ ಹೇಳ್ಬೇಕಾಯ್ತು, ಗಂಟೆ ಕರ್ಕೊಂಡ್ ಬರ್ಬೇಕಾಯ್ತು ನೀನು.
ನನಗೆ ಇದ್ದ ಈ ತರ ಜಾಸ್ತಿ ಆದ್ಮೇಲೆ ಬಂದ ಹಾಸ್ಪಿಟ್ಲ್.
ಅದೇ ನೋವಾಗೋರೊಳಗೆ ಬರ್ಬೇಡ, ಅಲ್ಲೇ ಇದ್ಬಿಡು. ಹಾ, ತಪ್ಪು ನೀನು ಇಟ್ಕೊಂಡಿದ್ಯಾ. ಯಾವನಾದ್ರೂ ಆಫೀಸರ್ ಹೊಡಿ ಅಂತ ಯಾರು ಹೇಳಿದಾರ ಇಲ್ಲಿ? ಯಾರು ಹೊಡಿಯಂಗಿಲ್ಲ, ಹೊಡಿಲಿಕ್ಕೆ ಅವನಿಗೆ ಹಕ್ಕು ಇಲ್ಲ, ಗೊತ್ತಾಯ್ತಲ್ಲ? ಅವನಿಗೆ ಹೊಡೆಯೋ ಹಕ್ಕಿಲ್ಲ ಅವನಿಗೆ. ಏನಿದ್ರೆ ಕೇಸ್ ಮಾಡ್ಬೇಕಾದ್ರೆ ನೀನು ಜೈಲಿಗೆ ಕಳಿಸ್ಬೋದು.
ಮೂರು ದೊಣ್ಣೆ ಇದು ಮೆತ್ತದ ಕೋಲ್ ಮೂರು ಪುಡಿ ಮಾಡಿದ್ದಾರೆ. ಆಮೇಲೆ ಇದು ಸ್ಟೀಲ್ ರಾಡ್ ತಗೊಂಡಿದ್ದಾರೆ. ರಾಡ್ ತಗೊಂಡು ಇಲ್ಲಿ ಹೊಡೆದ್ರು. ಇಲ್ಲಿ ಹೊಡೆದು ಅಂಗಾಲಿಗೆ.
ಯಾರು ಇಬ್ರ ಬೋರ?
ಅವ್ರು 7 ಜನ ಒಟ್ಟು.
7 ಜನ ಯಾರು? ಇನ್ಯಾರು ಅವರು?
ಅವ್ರು 3 ಜನ ಹೆಸರು ಗೊತ್ತಿಲ್ಲ.
ಒಂದು ಪರಶುರಾಮ್ ಅಂತ, ಮೈಲಾರಪ್ಪ ಅಂತ, ಇನ್ನೊಂದು ಪ್ರವೀಣ ಅಂತ.
ಆಯ್ತು, ಬಾಕಿ ಯಾರು ಮತ್ತೆ ಯಾರು ಬಂದರು?
ಗಾರ್ಡ್ ವಾಚರ್ ಗಾರ್ಡ್ಗಳು
ವಾಚರ್ಗಳು.
ಅಲ್ಲಿಯವರ, ಸ್ಥಳೀಯವರ, ಹೊರಗಡೆಯವರ?
ಅಲ್ಲೇ ಲೋಕಲ್ ಇದೆ, ಹೊರಗಡೆ ಇದೆ.
ಸರ್, ಅವರೆಲ್ಲ ಪ್ರೊಬೇಷನ್ ಕಾಂಟ್ರಾಕ್ಟ್ ಬೇಸ್ ಮೇಲೆ ಬಂದವರು ಅವರು.
ಸರಿ, ಅವರೆಲ್ಲ ಏನು ಅಲ್ಲಿ ಸ್ಥಳೀಯರು ಇದ್ದಾರಾ?
ಪರ್ಮನೆಂಟ್.
ನಂಗೆ ಯಾರಂತ ನಂಗೆ ಸರಿ ಪರಿಚಯ ಇಲ್ಲ.
ಕಾಂಟ್ರಾಕ್ಟ್ ಬೇಸ್ ಅವ್ರು.
ಸ್ಥಳೀಯರು ಯಾರು ಇದ್ದಾರ ಅಲ್ಲಿ?
ಸರ್, ಈ ಕಡೆ ಹೊಳೆಯಿಂದ ಈ ಕಡೆ ಒಂದು ಎರಡು ಜನ ಇದ್ದಾರೆ.
ಅವ್ರಿದ್ರ?
ಹಾಂ, ಅಣ್ಣಪ್ಪ ಮಹೇಶ್ ಅಂತ ಒಬ್ರು ಬಿಜಾಪುರದ ಗಾರ್ಡ್ ಇದೆ.
ಹಾ, ಅವನಿದ್ನ?
ಹಾಂ, ಆ ಬೀಟ್ ಅವ್ರದ್ದೇ ಅವರು.
ನೋಡೋಣ, ಅದಕ್ಕೆ ಏನ್ ಮಾತಾಡ್ಬೇಕು. ಇವತ್ತು ಆಫೀಸರ್ ಕರೆದಿದ್ದೇನೆ, ಅದ್ರ ಮೇಲೆ ಕ್ರಮ ತಗೊಳ್ಳಿ. ಧೈರ್ಯ ತಗೋ, ಏನಾಗಲ್ಲ ಇವ್ರು ಏನಕ್ಕ ಮುಚ್ಚ ಸಾಕು.
ಸರ್, ಅವ್ರು ಎದುರ್ಕೊಂಡು ನಿನ್ನೆ ಮೊನ್ನೆ BP 156 ಇದಾಗ್ಬಿಟ್ಟಿದೆ. ನೀವು ನೋಡ್ಬಿಟ್ರೆ ಅವತ್ತು.
ಹಾ, ನಿನ್ ತಲೆ ನಿನಗೆ ಯಾವನ ಗನ್ ಇಟ್ಬಿಟ್ಟಂತೆ, ಅವನು ಹೆದರ್ ಬಿಟ್ಟಂತೆ.
ಬೇರೆ ತಗೋಬೇಕಪ್ಪ.
ಅವನೇನು ಇವನ ಹುಲಿಯನ?
ಈಗಲೂ ಅಷ್ಟು ಎದುರ್ತಾರೆ ಸರ್ ನಿಮ್ಮ ಹತ್ರ ಮಾತಾಡ್ತಾರೆ.
ಇಲ್ಲಿ ಇಲ್ಲೋ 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 ಬಿದ್ದ ಅಂತ ಗೊತ್ತಿರಲ್ಲ ನಿನಗೆ? ನಾನು ಇರ್ಲಿಲ್ವಾ ನಿನಗೆ?
ಹೊಡೆದು ಬೆದರಿಸ್ಬಿಟ್ರು ಅವ್ರು ಹೊಡೆದು.
ಮನೆ ನುಗ್ಗಿ ಹೊಡೆದು ಬಿಸಾಕ್ತೀವಿ ಅಂತಾರೆ.
ಅಲ್ಲಪ್ಪ, ಏನ್ ಹೇಳಕ್ಕೆ ಏನಾರು ಹೇಳ್ತಾರೆ, ನೀನ್ ಯಾಕೆ ಹೆದರ್ತಿ?
ಹೇಳ್ತಾರೆ.
ನಾನು ಇರ್ಬೇಕಾದ್ರೆ ಹೆದರೋದು ಹೆಂಗೆ ಸರ್? ಹಾ, ನಾನು ಬಿದ್ನಲ್ಲ ಇಲ್ಲಿ. ನೀನ್ ಒಂದ್ ದಿವಸ ಬಂದು ಏನು ಇದು ಮಾಡಿದ್ರೆ ಇಷ್ಟೊತ್ತಲೆ ಅವ್ನು ಅಷ್ಟನ್ನು ಸಸ್ಪೆಂಡ್ ಮಾಡಿ ಬಿಸಾಕ್ತಿದ್ದೆ ಇವತ್ತಿಗೆ.
ನಂಗೆ ತಡೆಯೋಕ್ಕಾಗದೆ ಮೂರು ಮೂರು ಸರಿ ಎಕ್ಸ್ರೇ ಮಾಡಿಸ್ದೆ, ಆಗದೆ ಕಡಿ ಆಮೇಲೆ ಉಸಿರಾಡೋಕ್ಕಾಗದೆ ಆಮೇಲೆ
ಆಮೇಲೆ ಬಂದೆ. ಉಸಿರಾಟಕ್ಕಾಗಲ್ಲ ಅಂದ್ರೆ ರಿಪ್ ಇದು ಮುರಿದಿದೆ, ಗೊತ್ತಾಯ್ತಾ? ಅದು ಉಸಿರಾಟ ತೊಂದರೆ ಆಗುತ್ತೆ ಅದು, ಗೊತ್ತಾಯ್ತಾ? ಅವನು ಸುಮ್ಮನೆ ಕೂತ್ಕೊಂಡಿದ್ದಾನೆ, ಕೈ ತಿರುಪಿದ್ದಾರೆ, ಸುಮ್ಮನೆ ಕೂತ್ಕೊಂಡಿದ್ದಾನೆ.
ಕೈ ತಿರುಪಿ ಕೈ ಮೇಲೆ ಹೊಡೆದು.
ಹಾ, ಇವನು ಸುಮ್ಮನೆ ಕೂರ್ಬೇಕಾ? ಅದೇನೋ ಮಾಡಿದ್ರು ಅದು ನಮ್ಗೆ. ಬಟ್ ಏನಂದ್ರೆ ಅದು ಯಾವಾಗ ಆಗಿದೆ, ಆಗಿದ ಘಟನೆಗಳನ್ನು ಬಂದು 10 ದಿವಸ ಮೇಲೆ ಮಾಡೋದಿದ್ರೆ ಅವಾಗ ಕೇಸು ಸ್ಟ್ರಾಂಗ್ ಆಗಲ್ಲ. ನೆನ್ಪಿಡ್ಕೋಬೇಕು ಇವೆಲ್ಲ ನೀವೆಲ್ಲ. ಹಾ,
ಜಡ್ಜ್ ಹತ್ರ ಹೇಳಿದ್ರೆ ನಿನ್ನ ಗೊತ್ತಲ್ಲ, ಅಲ್ಲಿ ನಿನ್ಗೆ ಹೇಳಿದ್ದೀನಲ್ಲ
ಅರೆ ಬಾ, ಈಗ ಕಳ್ಳನ್ ಹಿಡ್ಕೊಂಡು ಹೋದಾಗ ಪೊಲೀಸ್ನವರೆಲ್ಲ ಹಂಗೆ, ನೀವು ಉಲ್ಟಾ ಹೇಳಿದ್ರೆ ಹುಷಾರಿ, ನಿನ್ಗೆ ಒದರ್ಸ್ತೀನಿ, ಹೊಡೆದಾಕ್ಬಿಡ್ತೀನಿ, ಗುಂಡಾಕ್ತೀನಿ ಅಂತಾರೆ.
ಅಂತಾರೆ. ನನಗೆ ನಡೆಯೋಕ್ಕಾಗ್ತಾ ಇಲ್ಲ, ಜೀಪ್ ಹತ್ತಕ್ಕಾಗಲ್ಲ.
ಅವ ಏನ್ ಹೇಳ್ತಾನೆ, ಸಾರ್ ನಾನು ಏನೂ ಮಾಡಿಲ್ಲ ಅಂತ ಅಲ್ಲಿ ಕೋರ್ಟಲ್ಲಿ ಹೇಳ್ತಾನೆ. ನಿನ್ಗೆ ಗೊತ್ತಾಗಲ್ಲನ?
ಜಡ್ಜ್ ಕೇಳಿದ್ರು, ಏನಾದ್ರು ಲಂಚ ಕೊಟ್ಟಾರ? ಇಲ್ಲ ಮೇಡಮ್ ಅಂದೆ.
ಸರಿ ಆತಲ್ಲ,
ಅವ್ರು ಹಂಗೆ ಹೇಳ್ದೆ ಮತ್ತೆ ಇನ್ನೇನು ಹೇಳಿ.
ಮೀಸೆ ತಿರ್ಕೊಂಡು ಓಡಾಡು. ಹೆದರ್ಬೇಡ ಬಿಡವ, ನೀ ಯಾಕೆ ಹೆದರ್ತೀಯ? ನಾ ಇರ್ಬೇಕಾದ್ರೆ. ಧೈರ್ಯ ತಗೋ, ಗೊತ್ತಾಯ್ತಾ? BP ಗಿಪಿ ಹಚ್ಕೋಬೇಡ. ಹಾ, ನಿಜ. ಯಾವುದೇ ಅಧಿಕಾರಿ ಯಾರ ಮೇಲೆ ಹಲ್ಲೆ ಮಾಡುವಂತ ಅವಶ್ಯಕತೆ ಇಲ್ಲ. ಆ ಥರ ಎಲ್ಲೂ ತಾಲೂಕಲ್ಲಿ ನಾವು ಕೊಟ್ಟಿಲ್ಲ. ಇದು ಆಕಸ್ಮಿಕ ಆಗಿದೆ. ಅವರು ಕಂಪ್ಲೇಂಟು ಮಾಡಬೇಕಾಯ್ತು, ಮುಂಚೆ ಮಾಡಬೇಕಾಯ್ತು, ಇಲ್ಲ ನಮ್ಮ ಗಮನಕ್ಕೆ ಬರಬೇಕಾಯ್ತು. ಇವ್ರು 15 ದಿವಸದ ನಂತರ ಬಂದು ಈಗ ಇಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆಮೇಲೆ ನಮಗೆ ಗೊತ್ತಾಗಿದ್ದು. ಹಿಂದೆ ನಮ್ಮ ಹತ್ರ ಬಂದಾಗ ನಮ್ಮ PAಗಳೆಲ್ಲ ಹೇಳಿದ್ರಂತೆ, ನೀವು ಕಂಪ್ಲೇಂಟ್ ಮಾಡಿ, ಇಲ್ಲಾಂದ್ರೆ ಏನಾದ್ರು ಮಾಡೋಣ ಅಂತ. ಅವ್ರು ಸರಿಯಾಗಿ ಮಾಹಿತಿ ಕೊಟ್ಟಿಲ್ಲ ಅವರು. ಅದರಿಂದ ಅವ್ರಿಗೆ ಈಗ ಜಾಸ್ತಿ ಆದ್ಮೇಲೆ ಬಂದು ಇಲ್ಲಿ ಅಡ್ಮಿಟ್ ಆಗಿದ್ದಾರೆ. ಇದ್ರ ಬಗ್ಗೆ ನಾನು ಈಗಾಗಲೇ ಕಾನೂನು ಕ್ರಮ ತಗೊಳ್ಳಿಕ್ಕೆ ಈಗಾಗಲೇ ಅವ್ರು ಕೋರ್ಟಿಗೆ ಹೋಗಿದ್ದಾರೆ, ಇವರು ಕೋರ್ಟಿಗೆ ಹಾಕಿದ್ದಾರೆ ಅವ್ರ ಮೇಲೆ. ಈಗ ಇದು ಡಾಕ್ಟರ್ ಹತ್ರ ನಾನು ಹೇಳಿದ್ದೀನಿ, ಏನು ಹೊಡೆತ ಬಿದ್ದಿದೆ, ಸಿವಿಯರ್ ಏನಿದೆ ಅದ್ರ ಬಗ್ಗೆ ಒಂದು ರಿಪೋರ್ಟ್ ತಗೊಂಡು ಅದ್ರ ಮೇಲೆ ಮಾರಣಾಂತಿಕ ಹಲ್ಲೆ ಆದರೆ 307 ಹಾಕ್ಬೇಕನ್ನೋದಕ್ಕೆ ಅವರಿಗೆ ಮಾಡಲಿಕ್ಕೆ ಅವಕಾಶ ಇದೆ. ಅದನ್ನು ಅವರಿಗೆ ಕೊಡ್ಲಿಕ್ಕೆ ಅವಕಾಶ ಇದೆ.
ಡಾಕ್ಟ್ರು ರಿಪೋರ್ಟ್ ತಗೊಂಡು ನಾನು ಇದು ಮಾಡೋ ವ್ಯವಸ್ಥೆ ಮಾಡೋಕ್ಕೆ ವ್ಯವಸ್ಥೆ ಮಾಡ್ತೀನಿ. ಈ ಥರ ತಪ್ಪು, ಈ ಥರ ಯಾವುದೇ ಅಧಿಕಾರಿಗಳಿಗೆ ಹೊಡಿಲಿಕ್ಕೆ ಅವಕಾಶ ಇಲ್ಲ. ಆ ಥರ ನಮ್ಮ ಅಧಿಕಾರಿಗಳು ಕೊಟ್ಟಿಲ್ಲ ನಾವು. ಈ ಥರ ಘಟನೆ ನಡೆದಂಥ ಸಂದರ್ಭದಲ್ಲಿ ನಮ್ಮ ಗಮನಕ್ಕೆ ತಂದಾಗ ಖಂಡಿತ ಅವ್ರ ಮೇಲೆ ಶಿಕ್ಷೆ ಕೊಡ್ತೀವಿ ನಾವು. ಯಾವುದೇ ಅದು ರಾಜಿ ಮಾಡೋಂಥ ಪ್ರಶ್ನೆ ಏನಿಲ್ಲ. ಯಾಕಂದರೆ ಯಾವುದೇ ನಾವು ಇವತ್ತು ಅರಣ್ಯ ಅಧಿಕಾರಿಗಳ ಅವತ್ತು ಮೀಟಿಂಗಲ್ಲಿ KDPಲಿ ಹೇಳಿದ್ದೀನಿ, ಹೊಡೆಯ ಹಕ್ಕು ನಿಮಗಿಲ್ಲ, ಏನಾರು ಇದ್ದರೆ ನೀವು ಕೇಸ್ ಮಾಡಿ ಅವರಿಗೆ ಕೇಸ್ ಮಾಡಿ ಒಳ ಹಾಕ್ಲಿಕ್ಕೆ ನಿಮ್ಗೆ ಏನು ಅವಕಾಶ ಇದೆ ಮಾಡ್ಬೋದು, ಹೊಡಿಬಾರ್ದು ಅಂತಲೂ ಅಧಿಕಾರಿಗೆ ಹೇಳಿದ್ದೀನಿ. ಮತ್ತೆ ಅರಣ್ಯ ಅಧಿಕಾರಿಗೆ ಮತ್ತೆ ಎಚ್ಚರಿಕೆ ಕೊಡ್ತಾ ಇದ್ದೇನೆ, ಯಾವುದಾದ್ರು ರೈತರಿಗೆ ಇನ್ಮೇಲೆ ಕೈ ಮಾಡಿದರೆ ಆ ಅಧಿಕಾರಿಗಳಿಗೆ ನಾನು ಸಸ್ಪೆಂಡ್ ಮಾಡ್ತೀನಿ. ಇವ್ರ ಮೇಲೂ ಕ್ರಮ ತಗೊಳ್ಳೋಕ್ಕೆ ಆಗುತ್ತೆ ಇಲ್ಲ. ಇವತ್ತು ಮೀಟಿಂಗ್ ಕರೆದಿದ್ದೀನಿ, ಮೀಟಿಂಗಲ್ಲಿ ಏನು ಚರ್ಚೆ ಆಗುತ್ತೆ, ಇವತ್ತು ಅವರು DFO ಎಲ್ಲ ಬರ್ತಾರೆ, ಅದ್ರ ಮೇಲೆ ಅವ್ರ ಮೇಲೆ ಕ್ರಮ ತಗೊಳ್ಬೇಕು, ಇಲ್ಲಾಂದ್ರೆ ಅವ್ರು ಬೇರೆ ಕಡೆ ಎತ್ತಂಗಡಿ ಮಾಡಿ ಅನ್ನೋದು ತಪ್ಪಾಗುತ್ತೆ. ಇವನು ಬಂದು ಕಂಪ್ಲೇಂಟ್ ಮಾಡಿದರೆ, ಅವತ್ತು ನಮ್ಮ ಜೊತೆ ಹೇಳಿದರೆ ನಾನೇ ಆ ರಿಪೋರ್ಟ್ ತಗೊಂಡ್ಬಿಟ್ಟು ಅವ್ರ ಮೇಲೆ ಸಸ್ಪೆಂಡ್ ಮಾಡಿ ಇಷ್ಟೊತ್ತಲೆ ವಜಾ ಮಾಡ್ಬೋದಿತ್ತು ಅವ್ರನ್ನೆಲ್ಲರಿಗೂ, ಹೌದಾ? ಈಗ ಅವ್ನು ತಪ್ಪಾಗಿದೆ, ನಮ್ದೇನಿಲ್ಲ. ನಮ್ಮ ಹತ್ರ ಗಮನಕ್ಕೆ ಬರದೆ ನಾವು ಹೇಗೆ ಇದು ಮಾಡೋಕ್ಕಾಗತ್ತಲ್ವಾ? ನಾನೇನು ದೇವ್ರ, ಎಲ್ಲರೂ ಗಲಾಟೆ ಆಗಿದೆ ಹಿಂಗಾಗಿದೆ ಅಂತ ನೋಡಿದ್ರೆ ಗೊತ್ತಾಗಕ್ಕೆ ಆ ಥರ ಇಲ್ಲಲ್ಲ. ನಮ್ಮ ಗಮನಕ್ಕೆ ತಂದರೆ, ತಾಲೂಕು ಆಡಳಿತಕ್ಕೆ ನಮಗೆ ಗಮನಕ್ಕೆ ತಂದಾಗ ಖಂಡಿತ ನಾವು ಕ್ರಮ ತಗೊಳ್ತೀವಿ. ತರಲಿಲ್ಲ ಅವರು, ಅದರಿಂದ ಇವತ್ತಾಗಿದೆ. ನಾನು ಬಂದು ನೋಡಿ, ಇವತ್ತು ಬೆಳಗ್ಗೆ ಬಂದೆ, ನಾನು ಲಂಡನ್ಗೆ ಹೋಗಿದ್ದೆ, ಬೆಳಗ್ಗೆ ಬಂದೆ, ನಿನ್ನೆ ಬಂದೆ. ಬಂದವನು ಸೀದಾ ಅವರು ಫಸ್ಟ್ ಭೇಟಿ ಅವ್ರನ್ನೇ ಮಾಡ್ತಾ ಇದ್ದೇನೆ ನಾನು. ಅವರು ನಮ್ಗೆ ಬೇಕಾದ ಹುಡುಗರೇ ಅವರು. ಹಾಗಾಗಿ ಜನಸಾಮಾನ್ಯರಿಗೆ ಯಾವುದೇ ತೊಂದರೆ ಆಗೋ ರೀತಿಯಲ್ಲಿ ಸಾಗರ ತಾಲೂಕಲ್ಲಿ ನೋಡಿದ್ದೀವಿ. ಎಲ್ಲ ಒಂದು ಆಕಸ್ಮಿಕ ಘಟನೆ ಆದಂಥ ಸಂದರ್ಭದಲ್ಲಿ ಈ ಥರ ಆಗ್ತವೋ ಗಮನ ತರಬೇಕು. ತಂದಾಗ ಮುಂದಿನ ಕ್ರಮ ತಗೊಳಕ್ ನಾನು ಇದ್ದೀನಿ.
Sir, gun point
ಪಕ್ಷ ಇರೋದಾಗೆ ಅವರಿಗೆ ಏನಾದ್ರು ಇದೇ ಸಿಕ್ಕಿದ್ರೆ ಸಾಕು ಅಂತ ಮಾಡ್ತಾರೆ. ಯಾಕಂದ್ರೆ ಇವ್ರ ಕಾಲದಲ್ಲಿ ನಡೆದೇ ಥರ, ಇವ್ರ ಕಾಲದಲ್ಲಿ ಎಷ್ಟು ಜನರು ಫಾರೆಸ್ಟ್ನವರು ಇದಲ್ಲೇ ಊರುಗಳಲ್ಲಿ ಇದ್ದವ್ರನ್ನ ಎಷ್ಟು ಜನ ಜೈಲಿಗೆ ಕಳಿಸಿದ್ರು, ಇವರೆಲ್ಲ ಭಾಳ ಕಳಿಸಿದ್ದಾರೆ. ಹಂಗಂತೇಳಿ ಇವ್ರು ಏನು ಸಾಧ್ಯನ, ಅವ್ರೇನು ಸಾಧ್ಯ ಇರಲಿಲ್ಲ. ಅವ್ರ ಸರ್ಕಾರ ಇದ್ದಾಗಲೂ ಮಾಡಿದ್ದಾರೆ. ಈ ಘಟನೆಗಳು ನಮ್ ಗಮನಕ್ಕೆ ಬರ್ಬೇಕಲ್ಲ, ಗಮನಕ್ಕೆ ಬರ್ದೆ ನಾನು ಏನು ಮಾಡಕ್ ಬರಲ್ಲ.
ಸರ್, ಗನ್ ಪಾಯಿಂಟಲ್ಲಿ ತೋರಿಸಿದ್ರಂದ್ರೆ ಪೊಲೀಸ್ ನಮಗೆ ಗನ್ನೇ ಕೊಟ್ಟಿಲ್ಲ ಅಂತ ಇವು ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವ್ರು ಹೇಳ್ತಾರೆ ಸರ್.
ನನಗೆ ಈ ಏನು ಗೊತ್ತಿಲ್ಲ, ಇವ್ರು ಹೇಳ್ತಾರೆ. ಇದಕ್ಕೆ ಕೋರ್ಟಲ್ಲಿ ಏನಂತಾರೆ ಅವರು ಜಡ್ಜ್ಗಳು ತೀರ್ಮಾನ ಮಾಡಬೇಕು. ಆಮೇಲೆ ಈ ಮನುಷ್ಯ ಫಸ್ಟ್ ಹೋದಾಗ ನಮ್ಗೆ ಹೊಡೆದಾರನ್ನು ಕೇಳಿದಾಗ ಹೊಡೆದಿಲ್ಲ ಅಂತ ಹೇಳ್ಯಾರೆ. ಇವೆಲ್ಲ ನಾವು ಹೆಂಗೆ ಹೇಳೋಕ್ಕಾಗತ್ತೆ? ಒಂದೊಂದು ಸರಿ ಒಂದೊಂದು ಸರಿ ಹೇಳಿಕೆ ಕೊಟ್ಟರೆ ತಪ್ಪಾಗತ್ತೆ. ನಾವು ಈಗ ಏನೂ ಮಾಡೋದಿಲ್ಲ. ಅವನ ಹೊಡೆತ ಏನು ಬಿದ್ದಿದೆ, ಅವನಿಗೆ ಏನು ಏಟಾಗಿದೆ, ಅದರ ಆಧಾರದ ಮೇಲೆ, ಡಾಕ್ಟ್ರ್ ಕೊಟ್ಟಂಥ ಆಧಾರದ ಮೇಲೆ ಕೇಸ್ ಮಾಡಲಿಕ್ಕೆ ಅವಕಾಶ.